ಇದೇ ನೋಡಿ Aprilia Tuareg 660 ಗಾಡಿ. ಇಂಡಿಯನ್ ಯೂಟ್ಯೂಬಲ್ಲೇ ನಾನೇ ಪ್ರಾಬಬ್ಲಿ ಮೊದಲನೇ ಟೆಸ್ಟ್ ರೈಡ್ ಮಾಡ್ತಾ ಇರೋದು ಅಂತ ಕಾಣಿಸ್ತಾ ಇದೆ. ತುಂಬಾ ದೊಡ್ಡ ವಿಷಯ ಏನಲ್ಲ, ಇಂಡಿಯಾದಲ್ಲಿ ಪ್ರೈಸ್ ಪಾಯಿಂಟ್ ಸಿಕ್ಕಾಬಟ್ಟೆ ಜಾಸ್ತಿ ಇರೋದ್ರಿಂದ ಇದ್ರದ್ದು ಪ್ರಾಬಬ್ಲಿ ಯಾವ ಶೋರೂಮ್ಸ್ ಹತ್ರನೂ ಟೆಸ್ಟ್ ರೈಡ್ಗೆ ಸಿಗ್ತಾ ಇಲ್ಲ ಅನ್ಸುತ್ತೆ. ಬಟ್ ಬನ್ನಿ, ಜರ್ಮನಿಯಿಂದ ನಾನು ನಿಮಗೆ ತೋರಿಸ್ತೀನಿ Aprilia Tuareg 660. Engine ಬಂದು Aprilia Tuono 660 ಏನಿದೆಯೋ ಅದೇ ತರ engine. 659 cc parallel twin engine ಇದು. 80 ಹಾರ್ಸ್ ಪವರ್ ನ 9250 RPMs ಹತ್ತತ್ರ ಪ್ರೊಡ್ಯೂಸ್ ಮಾಡುತ್ತೆ. ಹೋಂಡಾದಷ್ಟು ರಿಲಯಬಲ್ ಇರಲ್ಲ ಅಫ್ಕೋರ್ಸ್. ನಾರ್ತ್ ಆಫ್ರಿಕಲ್ಲಿ ಇರೋ ಸಹರಾ ಡೆಸರ್ಟಿನ ಒಂದು ಟ್ರೈಬಲ್ ಗ್ರೂಪ್ ಹೆಸರು ಟುವಾರೆಗ್ ಅಂತ. ಇದು off road and adventure touring bike ಅಂತ ಹೇಳಿ ಆ ಟ್ರೈಬಲ್ ಗ್ರೂಪ್ ಅವರ ಹೆಸರನ್ನ ಈ ಗಾಡಿಗೆ ಇಟ್ಟಿದ್ದಾರೆ. So purely off road oriented ಗಾಡಿ. ಆನ್ ರೋಡ್ ಪರ್ಫಾರ್ಮೆನ್ಸು ನೀಟಾಗೇ ಇದೆ. ತುಂಬಾ ಅದೇ ಹೈಟ್ ಅಲ್ಲಿ ಇದೀನಿ ಅಂತ ಅನ್ಸ್ತಾ ಇದೆ. ಆಫ್ ರೋಡ್ ವೆಹಿಕಲ್ಸ್ ಅಂದ್ರೆ ಇದೇ ಪ್ರಾಬ್ಲಮ್. ಶಾರ್ಟ್ ರೈಡರ್ಸ್ಗೆ ಸ್ವಲ್ಪ ಕಷ್ಟನೇ ಯಾವತ್ತಿದ್ರು. ಟೆನೆರೆ ಇದಕ್ಕಿಂತ ತುಂಬಾ ಉದ್ದ ಇದೆ, ಸೊ ಅದಕ್ಕಿಂತ ಎಷ್ಟೋ ವಾಸಿ ಇದು. ಈ ಬೈಕ್ ಆಕ್ಚುಲಿ ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲ, ಯಾಕಂದ್ರೆ ಎಪ್ರಿಲಿಯಾ ಅವರು ಅಡ್ವೆಂಚರ್ ಮೋಟಾರ್ ಸೈಕಲ್ಸ್ ಮಾಡಕ್ಕೆ ಅಷ್ಟೊಂದು ಫೇಮಸ್ ಏನಲ್ಲ. ಇನ್ಫ್ಯಾಕ್ಟ್ ಈಗಿನ ಕಾಲದಲ್ಲಿ ಎಪ್ರಿಲಿಯಾ ಅವರ ಮೊದಲನೇ ಮಿಡ್ ವೆಯ್ಟ್ ಅಡ್ವೆಂಚರ್ ಗಾಡಿ ಇದು. ಹಂಗಂತ ಎಪ್ರಿಲಿಯಾ ಅವರು ADV ಗಾಡಿಗಳನ್ನ ಮಾಡೇ ಇಲ್ಲ ಅಂತ ಅಲ್ಲ.
ಜಾಗಕ್ಕೋಸ್ಕರ ಫೀಲ್ಡ್ಗಲ್ಲ.
1980s ಅಲ್ಲಿ Tuareg 660 Wind ಅಂತ ಮಾಡಿದ್ರು. 1990s ಅಲ್ಲಿ ಪಗಸೋ 650 ಅಂತ ಮಾಡಿದ್ರು. ಅದಾದ್ಮೇಲೆ 2022 ನಲ್ಲೇ ಈ ಟುವಾರೆಗ್ ಗಾಡಿನ ರಿಲೀಸ್ ಮಾಡಿರೋದು. ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಎಳೆಯುತ್ತೆ ಹಂಗೆ ಗಾಡಿ. 660 cc ಅಂತ ಅನ್ಸೋದೇ ಇಲ್ಲ, ಸ್ವಲ್ಪ ಇನ್ನೂ ಜಾಸ್ತಿನೇ ಅನ್ಸುತ್ತೆ. ಸ್ವಲ್ಪ ಟಾರ್ಕಿ ಇಂಜಿನ್ ಇದೆ, KTM ಹತ್ತತ್ರ ಬರುತ್ತೆ ಇದು ಒಂಚೂರು. ಸೊ ಫನ್ ಅಂತೂ ಡೆಫಿನೆಟ್ಲಿ ಇದೆ ಓಡ್ಸಕ್ಕೆ ಹೈವೇಲೆ. ನೋಡ್ಬೇಕು ಆಫ್ ರೋಡ್ ಪರ್ಫಾರ್ಮೆನ್ಸ್. ಇದ್ರಲ್ಲೇ ಇನ್ನೊಂದು ಬೆನಿಫಿಟ್ ಏನು ಅಂತಂದ್ರೆ ಆನ್ the ಗೋನೆ ಮೋಡ್ಸ್ ನ ಚೇಂಜ್ ಮಾಡ್ಬೋದು.
ಈ ಗಾಡಿಲೇ ನಾಲ್ಕು ಡಿಫ್ರೆಂಟ್ ರೈಡಿಂಗ್ ಮೋಡ್ಸ್ ಇದೆ. ಒಂದು ಅರ್ಬನ್ ಆಫ್ ರೋಡ್ ಮೋಡು, ಇದರಲ್ಲೇ ABS ಮತ್ತೆ ಎಪ್ರಿಲಿಯಾ ಟ್ರಾಕ್ಷನ್ ಕಂಟ್ರೋಲ್ ಎರಡು ಡಿಸೇಬಲ್ ಮಾಡಬಹುದು. ಆಮೇಲೆ ಇಂಡಿವಿಜುವಲ್ ಮೋಡು, ಆಮೇಲೆ ಎಕ್ಸ್ಪ್ಲೋರ್ ಮೋಡ್. ನಾಲ್ಕು ಡಿಫ್ರೆಂಟ್ ಮೋಡ್ಸ್ ಇದೆ ಅಂಡ್ ಆನ್ the ಗೋ ಇದನ್ನ ಚೇಂಜ್ ಮಾಡಬಹುದು ಅನ್ನೋದೇ ಇದರದ್ದು ಸ್ಪೆಷಾಲಿಟಿ.
ಫ್ರಂಟ್ ಸಸ್ಪೆನ್ಷನ್ ಅಡ್ಜಸ್ಟಬಲ್ ಇದೆ. KYB suspension 240 mm travel ಬರುತ್ತೆ. ಹೋಂಡಾ ಟ್ರಾನ್ಸಲ್ಪೋ ಹಿಮಾಲಯನ್ ಎಲ್ಲ 200 mm ಟ್ರಾವೆಲ್ ಬಂದ್ರೆ ಇದು 240 mm ಬರುತ್ತೆ. ಸೊ ಜಂಪ್ ಮಾಡಿಸೋದು ಆ ಥರದ್ದೆಲ್ಲ ಅಫ್ಕೋರ್ಸ್ ಮಾಡಕ್ ಬರೋರ್ಗೆ ಚೆನ್ನಾಗಿ ಮಾಡ್ಬೋದು. ಸೊ ಆಫ್ ರೋಡ್ ಸೆಕ್ಷನ್ಗೆ ಬಂದಿದ್ದೀವಿ. So off road mode on ಆಗಿದೆ, ಟ್ರಾಕ್ಷನ್ ಕಂಟ್ರೋಲ್ ಆಫ್ ಇದೆ. ಸೊ ನೋಡೋಣ ಹೆಂಗಿದೆ ಪರ್ಫಾರ್ಮೆನ್ಸ್ ಅಂತ. Slide, so it's good. ಹಂಗೆ ಸರ್ರಿಗೆ ಸ್ಕಿಡ್ ಆಗ್ತಾ ಇದೆ. ಒಳ್ಳೆ ಫನ್ ಇದೆ ಮಾತ್ರ.
ಚೆನ್ನಾಗಿ ಒಳ್ಳೆ ಡರ್ಟ್ ಬೈಕ್ ಸೀಟ್ ಥರ ಇರೋದ್ರಿಂದ ಒಳ್ಳೆ ಕಾನ್ಫಿಡೆನ್ಸ್ ಅಂತೂ ಡೆಫಿನೆಟ್ಲಿ ಬರುತ್ತೆ. ಡರ್ಟ್ ಬೈಕ್ ಥರನೇ ಸೀಟ್ ಇರೋದ್ರಿಂದ ಸೊ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿ ಕಂಟ್ರೋಲ್ ಅಂತೂ ನೀಟಾಗಿ ಸಿಗುತ್ತೆ ಗಾಡೀಲೇ. So that is also a huge plus point. But it's definitely more fun than a Transalp ಅಂತ ಡೆಫಿನೆಟ್ಲಿ ಹೇಳ್ಬೋದು. ಒಳ್ಳೆ ಕಂಟ್ರೋಲಿಗೆ ಸಿಗುತ್ತೆ. ಆಲ್ರೆಡಿ ಪೆರೆಲಿ ಸ್ಕಾರ್ಪಿಯನ್ ಟೈರ್ಸ್ ಹಾಕಿರೋದ್ರಿಂದ 50-50 ಟೈರ್ಸ್ ಆಲ್ರೆಡಿ ಸಿಗುತ್ತೆ. ಎಷ್ಟೊಂದು ಆಕ್ಸೆಸರೀಸ್ ಆಲ್ರೆಡಿ ಸಿಗುತ್ತೆ. ಈ ತರ engine bash plate, motor shoots ಅಂತ ಹೇಳ್ತಾರೆ ಜರ್ಮನ್ ಅಲ್ಲೇ. ಸೊ ಇದೆಲ್ಲ ಆಲ್ರೆಡಿ ಸಿಗುತ್ತೆ. ಆಮೇಲೆ ನೋಡಿ, ಇದು ನ್ಯಾವಿಗೇಷನ್ ರೆಡಿ ಇದೆ ಆಲ್ರೆಡಿ. ಅಂದ್ರೆ ಅದೇ ಅಮೌಂಟ್ ಆಫ್ ಮನಿಗೆ ನಿಮ್ಗೆಲ್ಲ ಆಲ್ರೆಡಿ ಇನ್ಕ್ಲೂಡೆಡ್ ಬರ್ತಾ ಇದೆ ನೋಡಿ. ಹ್ಯಾಂಡ್ ಗಾರ್ಡ್ ಇದೆ ಆಲ್ರೆಡಿ, ಕ್ರೂಸ್ ಕಂಟ್ರೋಲ್ ಇದೆ, ready to ride off road from the start. So ಏನ್ ಅನ್ಸುತ್ತೆ ಪಿಲಿಯನ್ಗೆ ಹೆಂಗಿದೆ?
ಸೀಟಿಂಗ್ ವೈಸ್ ಕಂಫರ್ಟಬಲ್ ಇದೆ, ಓಕೆ.
ಓಕೆ,
ಬಟ್ ಹೋಂಡಾ ಜಾಸ್ತಿ ಗೇನ್ ಮಾಡುತ್ತೆ.
ಹೋಂಡಾ ಟ್ರಾನ್ಸಾಲ್ಪ್ ಅಷ್ಟು ಕಂಫರ್ಟಬಲ್ ಇಲ್ಲ, ಬಟ್ ಓಕೆ.
ಬಟ್ ಯಾಕೆಂದರೆ ಸಣ್ಣ ಇರೋದ್ರಿಂದ ಸ್ವಲ್ಪ ಕಂಫರ್ಟಬಲ್ ಕಮ್ಮಿನೇ ಇದೆ.
ಓಕೆ, ಆಮೇಲೆ ವೈಬ್ರೇಷನ್ಸು ಇಂಜಿನ್ ಏನಿರಲಿಲ್ಲ.
ವೈಬ್ರೇಷನ್ಸ್ ಏನಿರಲಿಲ್ಲ.
ಓಕೆ, ಹಾಂ.
ಹೀಟೆಡ್ ಗ್ರಿಪ್ಸ್ ಇದೆಯಾ ಇದಕ್ಕೆ?
ಹೀಟೆಡ್ ಸೀಟ್ ಇಲ್ಲ, ಹೀಟೆಡ್ ಸೀಟ್ ಟ್ರಾನ್ಸಾಲ್ಪಲ್ಲೂ ಇಲ್ಲ, ಇದಕ್ಕೂ ಇಲ್ಲ, KTMಗೂ ಇಲ್ಲ. ಹೀಟೆಡ್ ಗ್ರಿಪ್ಸ್ ಇರುತ್ತೆ KTM ಅಲ್ಲೇ, ಬಟ್ ಇದಕ್ಕೆ ಅದು ಇಲ್ಲ. ಬಟ್ ಹಾಕ್ಸ್ಕೋಬೋದು ಎಕ್ಸ್ಟರ್ನಲ್. ಸ್ವಲ್ಪ ಒಂಚೂರು ಆಲ್ಟರೇಷನ್ಸ್ ಮಾಡಿಕೊಂಡ್ರೆ ಮೋಸ್ಟ್ಲಿ ಪಿಲಿಯನ್ಗೂ ಚೆನ್ನಾಗಿ ಆಗೋಂಗೆ ಮಾಡ್ಬೋದು. ಸೊ ಈ ಥರದ ಫೀಚರ್ಸು ಬೇಕು, ರಿಲಯಬಿಲಿಟಿನೂ ಬೇಕು ಅಂದರೆ ತುಂಬ ಕಷ್ಟ ಆಗ್ಬೋದು. ಸೊ ಅದಕ್ಕೆ ಇದು somewhere in the middle of the ಸ್ಕೇಲಲ್ಲಿ ಬರುತ್ತೆ ನನ್ನ ಪ್ರಕಾರ ಅಂತ. ಸಿಗ್ತಿರೋ ಗಾಡಿ ರಿಲಯಬಲ್ ಇಂಜಿನ್ ಇದೆ, ಇಷ್ಟೆಲ್ಲ ಫನ್ ಇದೆ ಓಡ್ಸೋಕ್ಕೆ ಅಂತ ಅಂದಮೇಲೆ ನೋಡೋಣ ಫೈನಲ್ ಆಗಿ ಯಾವ ಬೈಕ್ ಡಿಸೈಡ್ ಮಾಡಿ ಬೈ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಹೊಸ ಬೈಕ್ ಬೈ ಮಾಡೋಕ್ಕೂ ಮುಂಚೆ ನನ್ನ ಬೆನೆಲಿ ಲಿಯೋನ್ಚಿನೋನ ಮಾರಬೇಕು. ಸೊ ಮುಂದಿನ ವಿಡಿಯೋದಲ್ಲಿ ಜರ್ಮನಿಲೇ ಬೈಕ್ ಮಾರೋ ಪ್ರೋಸೆಸ್ ಹೇಗಿರುತ್ತೆ ಅಂತ ನೋಡ್ತೀರಾ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಂಬಿಡಿ.